Ganesha garike priya. ಗಣೇಶನಿಗೆ ಗರಿಕೆಯನ್ನು ಅರ್ಪಿಸಿದರೆ ನಮ್ಮ ಇಷ್ಟಾರ್ಥಗಳೆಲ್ಲವೂ ನೆರವೇರುತ್ತವೆ. ಗಣೇಶನಿಗೆ ಕಡಲೆಕಾಳೆಂದರೆ ತುಂಬಾ ಇಷ್ಟ. ಕಡಲೆಕಾಳಿನ ಹಾರವನ್ನು ನಾವು ಗಣೇಶನಿಗೆ ಹಾಕುವುದರಿಂದ ನಮ್ಮ ಎಲ್ಲ ಕೋರಿಕೆಗಳನ್ನು ಗಣೇಶ ನೆರವೇರಿಸುತ್ತಾನೆ. ಯಾವುದೇ ಶುಭ ಕಾರ್ಯಗಳು ನಡೆಯುವ ಮೊದಲು ಗಣೇಶನಿಗೆ ನಾವು ಮೊದಲ ಪೂಜೆಯನ್ನು ಮಾಡುತ್ತೇವೆ ಸ್ನೇಹಿತರೆ. ಗಣೇಶನಿಗೆ ಪೂಜೆ ಮಾಡಿದ ಬಳಿಕ ನಡೆಸಿದ ಕಾರ್ಯಗಳೆಲ್ಲವೂ ನಿರ್ವಿಘ್ನವಾಗಿ ಸಾಗುತ್ತವೆ ಎನ್ನುವ ನಂಬಿಕೆ ಇದೆ. ಆದ್ದರಿಂದಲೇ ಗಣೇಶನನ್ನು ಪ್ರಥಮ ವಂದಿತ ಅಂತ ಕರೆಯಲಾಗುತ್ತೆ. ಗಣೇಶನನ್ನು ನಾವು ಆರಾಧಿಸುವುದರಿಂದ ಬುದ್ಧಿವಂತಿಕೆ, ಜ್ಞಾನ ವೃದ್ಧಿಯಾಗುತ್ತೆ. ನಾವು ಗಣೇಶನನ್ನು ಪೂಜಿಸುವುದರಿಂದ ನಮ್ಮ ಮನೆಗೆ ಸಮೃದ್ಧಿ, ಅದೃಷ್ಟವನ್ನು ತಂದುಕೊಡುತ್ತಾನೆ. ನಮಸ್ಕಾರ ಸ್ನೇಹಿತರೆ, ನಾನು Nandini. Welcome to my YouTube channel. ಇವತ್ತಿನ ನಮ್ಮ ವಿಡಿಯೋದಲ್ಲಿ ಗಣೇಶನಿಗೆ ಪ್ರಿಯವಾದ ಗರಿಕೆ ಹಾಗೂ ಕಡಲೆಕಾಳು ಯಾಕೆ ಗಣೇಶನಿಗೆ ಅಷ್ಟು ಪ್ರಿಯವಾಗಿದೆ ಅಂತ ಈ ವಿಡಿಯೋ ಮೂಲಕ ನಾನು ತಿಳಿಸ್ಕೊಡ್ತೇನೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ತುಳಸಿ ಪ್ರಿಯ ವಿಷ್ಣು, ವಿಷ್ಣುವಿಗೆ ತುಳಸಿಯನ್ನು ಇಟ್ಟು ಪೂಜಿಸಲಾಗುತ್ತೆ. ಹಾಗೆ garike priya ganesha, ಗಣೇಶನಿಗೆ ಗರಿಕೆಯನ್ನು ಇಟ್ಟು, ಅದರಲ್ಲೂ 21 ಗರಿಕೆಯನ್ನು ಇಟ್ಟು ಪೂಜಿಸಲಾಗುತ್ತೆ. ಗಣೇಶನಿಗೆ ತುಳಸಿಯ ಬದಲು ಗರಿಕೆಯನ್ನು ಇಟ್ಟು ಪೂಜಿಸಲಾಗುತ್ತೆ. ಪುರಾಣಗಳ ಪ್ರಕಾರ ಒಮ್ಮೆ ಅನಲಾಸುರ ಎಂಬ ರಾಕ್ಷಸನು ಸ್ವರ್ಗದಲ್ಲಿ ಅಲ್ಲೋಲ ಕಲ್ಲೋಲ ಉಂಟು ಮಾಡುತ್ತಿರ್ತಾನೆ. ದೇವತೆಗಳಿಗೆಲ್ಲ ತೊಂದರೆ ಕೊಡ್ತಾ ಇರ್ತಾನೆ. ಎಲ್ಲ ದೇವತೆಗಳು ಗಣೇಶನ ಮೊರೆ ಹೋಗ್ತಾರೆ. ನಂತರ ಗಣೇಶನಿಗೂ ಅನಲಾಸುರನ ಮಧ್ಯೆ ಯುದ್ಧ ನಡೆಯುತ್ತೆ. ಅನಲಾಸುರ ಬೆಂಕಿಯ ಉಂಡೆಗಳನ್ನು ಗಣೇಶನ ಮೇಲೆ ಎಸೆಯುತ್ತಾನೆ. ಅನಲಾಸುರ ರಾಕ್ಷಸ ಎಸೆಯುತ್ತಿದ್ದ ಬೆಂಕಿಯ ಉಂಡೆಗಳಿಂದ ತಪ್ಪಿಸಿಕೊಳ್ಳಲು ಗಣೇಶ ವಿರಾಟ್ ರೂಪ ತಾಳಿ ಅನಲಾಸುರನನ್ನು ನುಂಗಿಬಿಡುತ್ತಾನೆ. ರಾಕ್ಷಸನನ್ನು ನುಂಗಿದ ಪರಿಣಾಮವಾಗಿ ಗಣೇಶನ ದೇಹದಲ್ಲಿ ಉಷ್ಣಾಂಶ ಅಧಿಕವಾಗಿ ಹೊಟ್ಟೆ ಊದಿಕೊಂಡು ಬಿಡುತ್ತದೆ. ದೇಹದ ಉಷ್ಣಾಂಶದಿಂದ, ದೇಹಾಲಸ್ಯದಿಂದ ಸುಧಾರಿಸಿಕೊಳ್ಳಲು ಗಣೇಶ ಹರಸಾಹಸ ಪಡ್ತಾ ಇರ್ತಾನೆ. ಇದನ್ನು ಕಂಡ ದೇವತೆಗಳಾದ ವಿಷ್ಣು, ಶಿವ ಗಣೇಶನ ನೋವು ಕಡಿಮೆ ಮಾಡಲು ನಾನಾ ಉಪಾಯಗಳನ್ನು ಮಾಡ್ತಾರೆ. ಆದರೆ ಹೊಟ್ಟೆ ನೋವು ಕಡಿಮೆ ಆಗೋದೇ ಇಲ್ಲ. ಕೊನೆಯಲ್ಲಿ ಋಷಿಮುನಿಗಳು 21 ಗರಿಕೆಯನ್ನು ಗಣೇಶನ ತಲೆಯ ಮೇಲೆ ಇಡ್ತಾರೆ. ಆಗ ಗಣೇಶನ ದೇಹದ ಉಷ್ಣಾಂಶವೆಲ್ಲವೂ ಆವಿಯಾಗಿ ನೋವು ಕಡಿಮೆಯಾಗಿ ಗಣೇಶನು ಗುಣಮುಖನಾಗುತ್ತಾನೆ.
ಅಂದಿನಿಂದ ಯಾರು ತನಗೆ ಗರಿಕೆಯಿಂದ ಅರ್ಚಿಸುತ್ತಾರೋ, ಅಂದರೆ ಪೂಜಿಸುತ್ತಾರೋ ಅವರ ಮೇಲೆ ಸದಾ ನನ್ನ ಆಶೀರ್ವಾದವಿರುತ್ತದೆ ಅಂತ ಗಣೇಶ ಹೇಳಿದನಂತೆ. 21 ಗರಿಕೆಯನ್ನು ಅರ್ಪಿಸಿದರೆ ಅದೃಷ್ಟ ಒಲಿದು ಬರುತ್ತದೆ, ಎಲ್ಲ ವಿಘ್ನಗಳು ಮಾಯವಾಗಿ ಜೀವನ ಸುಖಕರವಾಗಿರುತ್ತದೆ ಎಂಬುವ ನಂಬಿಕೆಯಿಂದ ಗಣೇಶನಿಗೆ 21 ಗರಿಕೆಗಳನ್ನು ಇಟ್ಟು ಪೂಜಿಸಲಾಗುತ್ತದೆ. ಇವತ್ತಿಗೂ ಕೂಡ ಆಯುರ್ವೇದದಲ್ಲಿ ಗರಿಕೆಯ ಹುಲ್ಲಿನ ರಸವು ದೇಹದ ಉಷ್ಣತೆಯನ್ನು ಕಡಿಮೆ ಮಾಡುತ್ತದೆ ಎಂದು ಹೇಳಲಾಗುತ್ತದೆ. garike priya ganeshanige ಗರಿಕೆಯನ್ನು ಇಟ್ಟು ಪೂಜಿಸುವಾಗ ಹೂ ಬಿಟ್ಟಿರುವ ಗರಿಕೆಯನ್ನು ಅರ್ಪಿಸಬಾರದು. ಗಣೇಶನಿಗೆ ಗರಿಕೆ ಯಾಕೆ ಇಷ್ಟ ಆಗುತ್ತೆ? ಗರಿಕೆಯನ್ನು ಇಟ್ಟು ಗಣೇಶನಿಗೆ ಪೂಜಿಸುವುದರಿಂದ ನಮಗೆ ಏನೆಲ್ಲ ಲಾಭಗಳಿದ್ದಾವೆ ಅಂತ ತಿಳ್ಕೊಂಡು ಸ್ನೇಹಿತರೆ. ಹಾಗೆ ಗಣೇಶನಿಗೆ ಕಡಲೆಕಾಳಂದರೆ ತುಂಬಾ ಇಷ್ಟ. ಅದರಲ್ಲೂ 21 ಕಡಲೆಕಾಳಿನ ಹಾರವನ್ನು ಗಣೇಶನಿಗೆ ಹಾಕುವುದರಿಂದ ಏನೆಲ್ಲ ಲಾಭಗಳಿದ್ದಾವೆ ಗೊತ್ತಾ ಸ್ನೇಹಿತರೆ? ಗಣೇಶನಿಗೆ ಕಡಲೆಕಾಳಿನ ಹುಸ್ಲಿ ಅಥವಾ ಕಡಲೆಕಾಳಿನ ಹಾರವನ್ನು ಇಟ್ಟು ನಾವು ಪೂಜಿಸಲಾಗುತ್ತೆ ಸ್ನೇಹಿತರೆ. ಕಡಲೆಕಾಳಿನ ಸಂಬಂಧಪಟ್ಟಂತೆ ಯಾವುದೇ ಪುರಾಣಗಳಲ್ಲಿ ಗಣೇಶನಿಗೆ ಯಾಕೆ ಕಡಲೆಕಾಳು ಇಷ್ಟ ಆಗುತ್ತೆ ಅಂತ ಯಾವುದೇ ಥರದ ಕತೆಗಳಿಲ್ಲ. ಆದರೆ ಕಡಲೆಕಾಳು ಫಲವತ್ತತೆ, ಸಮೃದ್ಧಿ ಮತ್ತು ಸಂಪತ್ತಿನ ಪ್ರತೀಕವಾಗಿರ್ತತೆ. ಇದನ್ನು ನಾವು ಗಣೇಶನಿಗೆ ಅರ್ಪಿಸುವುದರಿಂದ, ಅಂದರೆ ಕಡಲೆಕಾಳನ್ನು ನಾವು ಗಣೇಶನಿಗೆ ಅರ್ಪಿಸುವುದರಿಂದ ಮನೆಯಲ್ಲಿ ಸಮೃದ್ಧಿ ಮತ್ತು ಧನಾತ್ಮಕ ಶಕ್ತಿ ಅಂದರೆ ಪಾಸಿಟಿವ್ ಎನರ್ಜಿ ಬರುತ್ತದೆ ಎನ್ನುವ ನಂಬಿಕೆಯಿಂದ ಗಣೇಶನಿಗೆ ಕಡಲೆಕಾಳನ್ನು ಇಟ್ಟು ಪೂಜಿಸಲಾಗುತ್ತದೆ. ಗಣೇಶನಿಗೆ ಹಾರವಾಗಿ ಕಡಲೆಕಾಳನ್ನು ನಾವು ಬಳಸುತ್ತೇವೆ. ಕಡಲೆಕಾಳಿನ ಹಾರವನ್ನು ನಾವು ಮಾಡಿದಾಗ ಕಡಲೆಕಾಳನ್ನು ನಾವು ನೆನೆಸಿರೋದ್ರಿಂದ ಅದರಲ್ಲಿ ಹೆಚ್ಚು ಪ್ರೋಟೀನ್ ಇರುತ್ತೆ. ಹಾಗಾಗಿ ಅದನ್ನು ನಾವು ಪ್ರಸಾದವಾಗಿ ಮನೆಯವರೆಲ್ಲರೂ ಅದನ್ನು ತಿನ್ನಬೇಕಾಗುತ್ತೆ. ಗಣೇಶನಿಗೆ ಕಡಲೆಕಾಳಿನ ಹಾರವನ್ನು ಮಾಡುವಾಗ 21 ಕಡಲೆಕಾಳನ್ನು ಸೇರಿಸಿ ನಾವು ಹಾರವನ್ನು ಮಾಡಬಹುದು. ಅಥವಾ ದೊಡ್ಡ ಗಣೇಶ ಆದರೆ ನಾವು 108 ಕಡಲೆಕಾಳನ್ನು ಸೇರಿಸಿ ಹಾರವನ್ನು ಮಾಡಬಹುದು. ನೋಡಿದ್ರ ಸ್ನೇಹಿತರೆ, ಗಣೇಶನಿಗೆ ಇಷ್ಟವಾದ ಗರಿಕೆ ಹಾಗೂ ಕಡಲೆಕಾಳಿನ ಕಥೆಯನ್ನು. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಲೈಕ್ ಕೊಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದಲ್ಲೇ ವಿಡಿಯೋ ನೋಡ್ತಾ ಇದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಇಂಥದೇ ಒಂದು ಮುಂದಿನ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ.